Hi, welcome to Sonia vlog. ಇವತ್ತು ಬಂದುಬಿಟ್ಟು ಜಿಷ್ಣು ಅವ್ರ ಸ್ಕೂಲಲ್ಲಿ ಅಕ್ಷರಾಭ್ಯಾಸ ಇತ್ತು ಜಿಷ್ಣುಗೆ. ಸೊ ಲೆವೆನ್ ಓ ಕ್ಲಾಕಿಗೆ ಬರೋಕ್ಕೆ ಹೇಳಿದರು, ಬಟ್ ನಾವು ಲೆವೆನ್ ತರ್ಟಿಗೆ ಹೋದ್ವಿ, ಹಾಫ್ ಅನ್ ಅವರ್ ಲೇಟ್ ಆಗೋಯಿತು. ಸೊ ಹಾಗಾಗಿ ಆಲ್ರೆಡಿ ಎಲ್ಲ ಬರೀತಾ ಇದ್ದರು ಅಕ್ಷರನ ಅಕ್ಕಿ ಕಾಳು ಮೇಲೆ. ನಾವು ಮುಂದೆ ಕುತ್ಕೊಂಡು ಅಕ್ಷರಾಭ್ಯಾಸ ಮಾಡಿಸಿದ್ವಿ. ನಮ್ಮ ಮನೆಯವ್ರು ನೋಡ್ತಾ ಇರ್ಬೋದು, ನನ್ನ ಮಗಳನ್ನ ಇಟ್ಕೊಂಡಿದ್ದಾರೆ, ಲೈಕ್ ಸುಧಾರಿಸ್ತಾ ಇದ್ದಾರೆ. ಸೊ ಇಲ್ಲೆಲ್ಲ ತುಂಬ ಜನ ಮಕ್ಳುಗಳ ಪೇರೆಂಟ್ಸ್ ಬಂದಿದ್ದರು. ಸೊ ನಮಗೆ ಪ್ಲೇಸ್ ಇರಲಿಲ್ಲ, ಸೊ ಹಾಗಾಗಿ ಫ್ರಂಟಲ್ಲೇ ಕೂರಿಸಿದ್ರು. ಸೊ ತುಂಬ ಚೆನ್ನಾಗಿ ನಡೀತು programme. L K G, U K G, nursery ಯಾರು ಓದ್ತಿದ್ದಾರೆ ಮಕ್ಳುಗಳು, ಅವ್ರ ಪೇರೆಂಟ್ಸ್ನೆಲ್ಲ ಕರೆಸಿ ಅಕ್ಷರಾಭ್ಯಾಸ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು. ನನ್ನ ಮಗಳು ಓದ್ತಾ ಇರೋದು ಸ್ವಾಮಿ ವಿವೇಕಾನಂದ ಪ್ರ ಪ್ರೌಢಶಾಲೆ, ಏನು ಎಲ್ ಕೆ ಜಿಯಿಂದ up to S L C ತನಕ ಇದೆ. ತುಂಬ ಚೆನ್ನಾಗಿದೆ. ಸೊ ನನ್ನ ಮಗಳಿಗೆ ಸ್ಮೈಲ್ ಮಾಡು ಅಂದರೆ ಫೋಸ್ ಕೊಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಸೊ ಎಲ್ಲ ಮಕ್ಕಳು ತುಂಬ ಕ್ಯೂಟ್ ಕ್ಯೂಟಾಗಿ ಬಂದಿದ್ದರು, ಚಿಕ್ಕ ಚಿಕ್ಕ ಮಕ್ಕಳು. ಸೊ ಇವರೆಲ್ಲ ಅವಳ ಫ್ರೆಂಡ್ಸ್ ಅಂತೆ. ಸೊ ಹಾಗಾಗಿ ನಿಂತ್ಕೊಂಡು ಫೋಟೋ ತೆಕ್ಕೊಂಡಿದ್ದಾರೆ. ಸೊ ಇವಳು ಅವಳ ಕ್ಲೋಸ್ ಫ್ರೆಂಡ್ ಅಂತೆ. ಸೊ ಹಾಗಾಗಿ ಅವರಿಬ್ಬರು ಪೇರ್ ಮಾಡಿ ಫೋಟೋ ತೆಗ್ದಿದ್ವಿ. ಅವಳೇನೋ ಹೇಳ್ತಾ ಇದ್ದಾಳೆ ಜಿಷ್ಣುಗೆ. ಸೊ ತುಂಬ ಚೆನ್ನಾಗಿತ್ತು ಪೂಜೆ ಎಲ್ಲ, ತುಂಬ ಚೆನ್ನಾಗಾಯಿತು. ಟೀಚರ್ಸ್ ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಸೊ ಅವಳ ಪ್ರೋಗ್ರೆಸ್ ಬಗ್ಗೆ ಏನೋ ನಾವು ಕೇಳಿದ್ವಿ. ಸೊ ಚಿಕ್ಕ ಮಕ್ಕಳು ಸ್ವಲ್ಪ ತೀಟೆ ಜಾಸ್ತಿ, ಹೋಗ್ತಾ ಹೋಗ್ತಾ ಅವ್ರಿಗೆ ಅಭ್ಯಾಸ ಆಗುತ್ತೆ. ಇದು ನಮ್ಮ ಮನೆಯವರು, ನನ್ನ ಮಗಳು ಗ್ಯಾಪಲ್ಲಿ ಫೋಟೋ ತೆಕ್ಕೊಂಡಿದ್ದಾರೆ. ತುಂಬ ಕ್ಯೂಟಾಗಿ ಕಾಣ್ತಿದ್ದಾಳೆ. ಹೇಗೆ ಕಾಣ್ತಿದ್ದಾಳೆ ನನ್ನ ಮಗಳು. ಸೊ ಇವರಿಬ್ಬರು ಬಂದುಬಿಟ್ಟು ಜಿಷ್ಣು ಅವರ ಟೀಚರ್ಸು. ಸೊ ಅವಳದ್ದೇನೇ ಅಪ್ ಟು ಸ್ಕೂಲಿಗೆ ಹೋಗೋದ್ರಿಂದ ಹಿಡಿದು ವಾಪಸ್ ಬರೋ ತನಕನೂ ಇವರೇ ನೋಡ್ಕೊತಾರೆ. ಸೊ ಅವಳ ಫೇವ್ರೆಟ್ ಟೀಚರ್ ಅಂತೆ ಅವ್ರು, ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ ಅವರು. ಸೊ ಇವತ್ತಿನ ಲಾಗ್ ಇಷ್ಟು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.